ಸ್ಟಾರ್ಟ್.
ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ. ಇರ್ಲಿ ಬಾ. ಎಲ್ಲಿ ಬರ್ಲಿ? ಶೆಡ್ಡಿಗ್ ಬಾ. ಶೆಡ್ಡಿಗಾಕ ಕುಂಟೆ ಬಿಲ್ಲೆ ಆಡಮು, ಶೆಡ್ಡಿಗ್ ಬಾ.
ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Guys, welcome back. ಗೊತ್ತಿದೆ ಎಷ್ಟು ದಿನ ಆಗಿದೆ, ಎಲ್ಲ ಮಕ್ಕು ಇದ್ದೀರ ಅಂತ ಗೊತ್ತಿದೆ.
ಏಯ್, ಇದ್ಯಾಕ್ರೆ ಹೋಗ್ತಾ ಇದ್ದೀರಿ? ಕೂತ್ಕೊಳ್ಳಿ. ಏಯ್, ಕೂರಿ.
ಸಾರಿ, ಯಾಕೆ ಅನ್ನೋದು ಮುಂದೆ ಕೇಳ್ತೀನಿ. ಇವಾಗ ಆ್ಯಕ್ಚುಲಿ ನಾನು ಎಲ್ಲಿಗೆ ಹೋಗ್ತಿದ್ದೆ ಅಂದರೆ ಕಾಲೇಜ್ ಹತ್ರ ಹೋಗ್ತಿದ್ದೆ. ಏನಕ್ಕೆ ಅಂದರೆ ಹಾಲ್ ಟಿಕೆಟ್ ಇಶ್ಯೂ ಮಾಡ್ತಾಯಿದ್ದಾರಂತೆ ಇವತ್ತು. ಅದು ಬೆಳಗ್ಗೆ ಹಾಕೋರು ಮೆಸೇಜು. ಸೊ 13th exam starts. So ಸ್ವಲ್ಪ ಬ್ಯುಸಿಲೂ ಇದ್ದೀನಿ, ವ್ಲಾಗ್ಸ್ ಮಾಡೋಕ್ಕಾಗ್ತಿಲ್ಲ. ಹಾಗೆ ಲೈಬ್ರರಿಗೆ ಹೋಗಬೇಕು. ಈ ಒಂದು ಬುಕ್ಕನ್ನ ಎಕ್ಸ್ಚೇಂಜ್ ಮಾಡ್ಬೇಕು ನಾನು. ಲೆಟ್ಸ್ ಇವತ್ತು ಏನೇನಾಗುತ್ತೆ ಏನು ಕತೆ ಅಂತ ಎಲ್ಲನೂ ಹೇಳ್ತೀನಿ ನಿಮಗೆ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಸಾಕಷ್ಟಿದೆ ಮಾತಾಡೋದು. ಓಕೆ, ಅಭಿನೂ ಬರ್ತಾ ಇದ್ದಾನೆ. Let's go. ಈಗ ನನ್ನ ಔಟ್ಫಿಟ್ ಬಂದು ಈ ರೀತಿ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಈ ರೀತಿ ಹಾಕಿದ್ದೀನಿ ಅಂದರೆ, ನಾನು ಆ್ಯಕ್ಚುಲಿ ವೈಟ್ ಪುಲೋವರ್ ಹುಡುಕ್ತೆ, ಅಂದರೆ ಹುಡಿ ಹುಡುಕ್ತಿದ್ದೆ, ಸಿಕ್ತು. ಅದ್ರ ಜೊತೆಗೆ ಇವತ್ತು ಯಾಕೋ ಗೊತ್ತಿಲ್ಲ ತುಂಬ ಕೋಲ್ಡ್ ಇದೆ. ಆ್ಯಂಡ್ ಇದು ಚೆನ್ನಾಗಿ ಕಾಣಿಸ್ತಿತ್ತು. ಸರಿ ಇದನ್ನು ಹಾಕ್ಕೊಡೋಣ ಅಂದರೆ ಸಿಂಗಲ್ ಹಾಕ್ಕೊಂಡು ಆ ಒಂದು ರೀಸನ್ಗೆ ಇದು ಮ್ಯಾಚಿಂಗ್ ಆಗುತ್ತಾ ನೋಡೋಣ ಅಂತ ನೋಡಿದ್ರೆ ಔಟ್ಫಿಟ್ ಈ ಥರ ಬಂದಿದೆ. ನನಗೇನೋ ಇಷ್ಟ ಆಯಿತು.
ಸರಿ ಬಿಡು.
I don't care about others. ಏನು ಹೇಳ್ತಾರೆ, ಏನು ಚೇಂಜ್ ಮಾಡ್ತಾರೆ, it doesn't matter for me anything
ಆಯ್ತು ಬಿಡು.
ಅಷ್ಟೇ. ಸೊ ಇವಾಗ ಹೊರಡೋಣ, ಕೆಳಗಡೆ ಹೋಗಿ ಗಾಡಿನ ತಗೊಂಡು ಹೊರಡೋಣ. Let's go one. College ಹತ್ರ ಬರೋದೇನೋ ಬಂದೆ. ಈಗ ಆನ್ the way ನಾನು ಅರ್ಧ ದೂರ, ಇನ್ನೇನೋ ಒಂದು 2 ನಿಮಿಷ ಕಾಲೇಜಿಗೆ ಸೇರ್ತೀನಿ ಅಂದಾಗ ಅವ ಮೆಸೇಜ್ ಹಾಕೋರೆ 12:10ಕ್ಕೆ ಕೊಡ್ತೀವಿ ಅಂತ. ಆ್ಯಂಡ್ ಇನ್ನೊಂದೇನೆಂದರೆ ಈಗ ಬೆಳಗ್ಗೆಯಿಂದ ಪ್ರಿಂಟಿಂಗ್ ಸ್ಟಾರ್ಟ್ ಮಾಡ್ಯಾರಂತೆ. ನಿಜ ಹೇಳ್ತೀನಿ, ಈ ವರ್ಸ್ಟ್ ಅಂದರೆ ವರ್ಸ್ಟ್, BCU university ಅಂತೂ ವರ್ಸ್ಟ್.
ಅದೆಲ್ಲ ಆಮೇಲೆ ಬರ್ತದ ಬನ್ನಿ ಚರ್ಚೆ ಯಾಕೆ ಈಗ ನೀವು ಆಲ್ರೆಡಿ ಡಿಸೈಡ್ ಮಾಡೇ ಬಿಟ್ಟಿದ್ದೀರಿ. ನಮ್ಮ ಕೈಲಿ ಏನು ಉಳಿದೈತೆ?
ಯಾಕೆಂದರೆ ಒಂದು ಪ್ರಾಪರಾಗಿ ಮೆಸೇಜ್ ಕೊಡಲ್ಲ, ಪ್ರಾಪರಾಗಿ ಒಂದು ಇನ್ಫಾರ್ಮೇಷನ್ ಕೊಡಲ್ಲ. ಇನ್ನೊಂದೇನೆಂದರೆ ಯಾರೂ ಮಾತಾಡ್ತಿಲ್ಲ. ಏನಂತಂದರೆ 6 ತಿಂಗಳು ಮಾಡಬೇಕಾಗಿರೋದು ಕೋರ್ಸು, ಒಂದು ಸೆಮ್ಮು 6 ತಿಂಗಳು ಲೆಕ್ಕ. ಬಟ್ ಇವ್ರು ಏನು ಮಾಡ್ತಾ ಇದ್ದಾರೆ, 3 ತಿಂಗಳಿಗೆ ಮುಗಿಸ್ತಾ ಇದ್ದಾರೆ. ನೀವು ಬೇಕಾದ್ರೆ ಅದೆಂಗೆ ಹೇಳ್ತೀಯಾ ಅಂತ ಕೇಳಿದ್ರೆ, ನೀವು ನನ್ನ ಬ್ಲಾಗಲ್ಲೇ ನೀವು 4 ತಿಂಗಳ ಹಿಂದೆ ಒಂದು ಬ್ಲಾಗ್ ನೋಡ್ಬೋದು. ಏನಂತ ಅಂದರೆ ಸೇಮ್ ಹಾಲ್ ಟಿಕೆಟ್ ಇಶ್ಯೂ ಮಾಡ್ತಾ ಇದ್ದಾರೆ, ಹಾಲ್ ಟಿಕೆಟ್ ಕೊಡ್ತಿಲ್ಲ ಅಂತ. ಅದೇನು ಮಾಡ್ತಾರೆ, ಏನು ಕತೆ, ಏನೂ ಗೊತ್ತಾಗ್ತಿಲ್ಲ.
ಇಲ್ಲಿ ಏನಂದರೆ ಯಾರು ಮಾತಾಡೋರಿಲ್ಲ. ಫಸ್ಟ್ ಆಫ್ ಆಲ್ ಒಬ್ರು ಮಾತಾಡ್ತು ಅಂದರೆ ಅವರೊಬ್ಬರೇ ಕೆಟ್ಟವರಾಗಬೇಕು ಹೊರತು ನಿನ್ನ ಸ್ಟೂಡೆಂಟ್ಸ್ ಹತ್ರ ಬಂದರೆ ಇಲ್ಲ ನೀನು ಕರೆಕ್ಟಾಗಿ ಮಾತಾಡಿದೆ, ಅಲ್ಲಿ ಕರೆಕ್ಟಾಗಿ ಮಾತಾಡಿದೆ ಅಂತ ಹೇಳ್ತಾರೆ ಹೊರತು ಜೊತೆಗೆ ಬರ್ತೀನಿ ನಡಿ ನಾನು ಮಾತಾಡ್ತೀನಿ ಅಂತ ಯಾ ನನ್ನ ಮಗನೂ ಬರಲ್ಲ. ಅದೇನೋ ಹೇಳ್ತಾರಲ್ಲ ಉತ್ತರ ಕುಮಾರ ಪೌರುಷ ಅಂತ ಎಲ್ಲ ಅಂತವ್ರೆ. ಆಮೇಲೆ ಟೈಮ್ ಇದು ಹಾಲ್ ಟಿಕೆಟ್ ಇಸ್ಕೊಂಡು ಅಷ್ಟರೊಳಗೆ ಒಂದು 15 ಮಿನಿಟ್ಸ್ ಅಭಿಷೇಕ್ ಬರ್ತಾನಂತೆ. ಲೆಟ್ಸ್ ಇವಾಗ ಹೊರಡೋಣ, ಸ್ಟಾಫ್ ರೂಮ್ಗೆ ಹೋಗಿ ಸಿಗ್ತೀವಿ. ಲೈಬ್ರರಿಗೆ ಬಂದ್ವಿ, ಮೆಂಟರ್ ಫಾರ್ಮ್ ಎಲ್ಲ ಫಿಲಪ್ ಮಾಡಿ ಸ್ಲಿಪ್ಪೆಲ್ಲ ಇಸ್ಕೊಂಡಿದ್ದೀವಿ. ಬುಕ್ಕು ಒಂದು ಎಕ್ಸ್ಚೇಂಜ್ ಮಾಡಬೇಕು, ಒಂದು ರಿನ್ಯೂ ಮಾಡಿಸ್ಬೇಕಾಗಿತ್ತು. ಆ ಬುಕ್ಕು ರಿಟರ್ನ್ ಮಾಡೋ ಬುಕ್ಕು ಇನ್ನೊಂದು ಬೇರೆ ಕಂಪ್ನಿ ಅಂದರೆ ಕಂಪ್ನಿ ಅಂದರೆ ಪಬ್ಲಿಷರ್ದು ತೊಗೋಬೇಕಾಗಿತ್ತು. ಬಂದರೆ ಲೈಬ್ರರಿ ನೋಡಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಎಕ್ಸಾಮ್ ಟೈಮಲ್ಲಿ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಈ ಶೆಲ್ಫ್ ಫುಲ್ಲು ಇರೋದು ಈ ಥರ, ಎಲ್ಲ ಖಾಲಿ ಖಾಲಿ ಅಲ್ಲ. ಎಕ್ಸಾಮ್ ಟೈಮಲ್ಲಿ ಮಾತ್ರ ಅನ್ಸುತ್ತೆ ಈ ಥರ.
ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಆಮೇಲೆ ಅಲ್ಲಿ ಕ್ಯೂ ನೋಡಿ ಬುಕ್ಸ್ ತೊಗೊಳಕ್ಕೆ, ಇಲ್ಲಾಂದ್ರೆ ಒಬ್ಬರು ಇರಲ್ಲ, ನೊಣ ಹೊಡಿತಾ ಇರುತ್ತೆ.
ಯಾರು Who told you?
ಏಯ್, ಯಾರು ಹೇಳಿದ್ರು?
Who told you? ಯಾರು ಹೇಳಿದ್ರು ನಿಮಗೆ?
ನೀನು ಅವನು ಹೇಳ್ತಾನೆ.
ಆ?
ಬಾಯ್. ಏಯ್ ಹೋಗ ನನ್ನ ಮಗನೇ.
ಹೆಂಗಾಗಿದೆ ನೋಡಿ.
ಸರಿ ಬಿಡು.
ಹಾಲ್ ಟಿಕೆಟು ಇನ್ನೂ ಬಂದಿಲ್ಲಂತೆ, ಬಂದಾದ್ಮೇಲೆ ಇಸ್ಕೊಂಡು ಹೋಗ್ಬೇಕು. ಹೇಗೆ ಅನ್ನಿಸ್ತಿದೆ ನಿಮಗೆ? ಅವ್ನ ಪಾಪ CA ಇದಕ್ಕೆ ಹೋಗ್ಬೇಕು, ಇಲ್ಲೇ ಟೈಮ್ ಆಗೋಯ್ತು ನನಗೆ. ಈಗ ಬುಕ್ ಇಸ್ಕೊಂಡು ಆಮೇಲೆ ಸಿಗ್ತೀನಿ. ಗೈಸ್, ಇದು ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ, ನೋಡಿ ಹೆಂಗಾಗಿದೆ.
ನಿಮ್ಗೆ ಯಾಕೆ ಬೇಕದು?
ಎಲ್ಲ ಓಡಾಡಿ ಓಡಾಡಿ ಜನಸಾಗರ ಹೆಂಗಾಗಿದೆ ನೋಡಿ. ಈಗ ಆಡಿಟೋರಿಯಂ ಹತ್ರ ಬಂದ್ವಿ, ಒಂದು ನೋಡಿದ್ವಿ. ನಾ ಅದೇ ಹೇಳ್ತಾ ಇದ್ದೆ, ನಿನಗೊಂದು ನನಗೊಂದು ತೊಗೊಂಡೋಗ್ಬಿಡೋಣ. ಗೈಸ್, ಇವನಿಗೆ ಕ್ಯಾಮ್ರಾ ಆಗಲ್ವಂತೆ ಇವನಿಗೆ. ಬಟ್ ಈ ವೈಲ್ಡ್ ಲೈಫ್ ಫೋಟೋಗ್ರಫಿ ಎಲ್ಲ ಮಾಡ್ತಾರಲ್ಲ ದೊಡ್ಡ ಲೆನ್ಸಲ್ಲಿ, ಆ ಲೆನ್ಸ್ ಹಾಕ್ಕೊಂಡು ಇವನ್ನ ತೆಗಿಬೇಕಂತೆ. ಕ್ಯಾಮ್ರಾ ಆಗಲ್ಲ ಅಂದರೆ ಕ್ಯಾಮ್ರಾಗೆ ತಾನೇ ಲೆನ್ಸ್ ಹಾಕೋದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇಷ್ಟೇ ರಿಯಾಕ್ಷನ್.
ಅಷ್ಟೇ.
ಸೇಮ್ ರಾಹುಲ್ ಗಾಂಧಿ ಇದ್ದಂಗಿಲ್ವಾ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ಒಬ್ರಿಗೆ ನೋವು ಇಕ್ಬೇಡ್ರಿ.
ರಿಯಾಕ್ಷನ್ ಅವ್ನು ಹಂಗೆ ಕೊಡೋದು. ಇನ್ನ ಕೊಟ್ಟಿಲ್ಲ ಗೈಸ್ ಹಾಲ್ ಟಿಕೆಟು, ಅದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಹಾಲ್ ಟಿಕೆಟ್ ಇಸ್ಕೊಂಡಾದ್ಮೇಲೆ ಎಲ್ಲ ಆದಮೇಲೆ ಸಿಗ್ತೀನಿ ಗೈಸ್. ಸ್ವಲ್ಪ ಟೆನ್ಷನಲ್ಲಿದ್ದೀನಿ.
ಪ್ರೀತಿ ನೀಡಿದಳು ನನ್ನ ಪ್ರಾಣ ಲಾಲಿ, ಬದುಕನ್ನೇ ನೀಡಿದಳು ನನ್ನ ಬದುಕೆ ಲಾಲಿ. ಮಲಗಿರುವ ಭೂಮಿಗೆ ಚಂದಿರನ ಲಾಲಿ, ಮಗುವಂತ ಮನಸ್ಸಿಗೆ ಮುದ್ದಾದ ಲಾಲಿ.
ಗೈಸ್ ಫೈನಲಿ ಹಾಲ್ ಟಿಕೆಟ್ ಇಸ್ಕೊಂಡು ಈಚೆ ಬಂದಿದ್ದೀವಿ successfully. So okay Abhi, all the best, bye bye, see you. ಒಂದು ಸ್ಮೈಲ್ ಕೊಟ್ಬಿಡು, ಒಂದು ಲುಕ್ ಕೊಟ್ಬಿಡು, ಇಲ್ಲಿ ಲುಕ್ ಕೊಟ್ಬಿಡು ಒಂದು.
ನೀವು ನಗ್ನಗ್ತಾ ಇರ್ಬೇಕು, ನಕ್ರೆ ಸುಂದರವಾಗಿ ಕಾಣ್ತೀರಾ. ನೀವ್ ಯಾವಾಗ್ಲೂ ಮೂತಿ ಗಂಟು ಹಾಕೊಂಡಿದ್ರೆ ಚೆನ್ನಾಗ್ ಕಾಣಲ್ಲ.
Okay, see you, bye bye. ಮನೆಗೆ ಹೋಗಿ ಗೈಸ್. ಆನ್ the way ಹೋಗ್ತಾ ಇದ್ದೆ, ಹಾಗೆ ಎಷ್ಟೋ ದಿನ ಆಯಿತು ಫ್ಯಾಮ್ ಫ್ಯಾಮ್ ಅಡ್ಡ ಅಂಗಡಿಗೆ ಬಂದು, ಅದಕ್ಕೆ ಬಂದಿದ್ದೀನಿ. ನೋಡೋಣ ಯಾರಿದ್ದಾರೆ ಏನು ಕತೆ ಅಂತ. ಮೋಸ್ಟ್ಲಿ ಸಂಜಯ್ ಬ್ರೋ ಇರ್ಬೋದು. ಗೈಸ್ ಇವಾಗ ಅಣ್ಣ, ನಾನು, ಸಂಜಯ್ ಬ್ರೋ ಸಾಯಂಕಾಲ ಏನು ಮಾಡ್ತೀವಣ್ಣ? ಯಾವ ರೀಲ್ ಮಾಡ್ತೀವಿ?
ಇರ್ಲಿ ಬಾ. ಎಲ್ಲಿ ಬರ್ಲಿ? ಶೆಡ್ಡಿಗ್ ಬಾ. ಶೆಡ್ಡಿಗಾಕ ಕುಂಟೆ ಬಿಲ್ಲೆ ಆಡಮು ಶೆಡ್ಡಿಗ್ ಬಾ.
ಇವಾಗ trending ಲ್ಲಿ ಇರೋದು ಅಣ್ಣ ಮಾಡ್ಬೇಕಂತೆ, ಅದಕ್ಕೆ ಸಾಯಂಕಾಲ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಮಾಡೋಣ ಬ್ರೋ ಸಾಯಂಕಾಲ. ಸಾಯಂಕಾಲ ಆಯ್ತು, ಇನ್ನೊಂದು ಅವರ್ ಬರ್ತೀನಿ, ಮಾಡೋಣ. ಹಾಂ ಪಕ್ಕ.
3 hours later.
Suresh ಬಂದಿಯಾನೆ. ಏಯ್ ಎಷ್ಟೋ ದಿನ ಆದಮೇಲೆ ಬಾಸ್ ಬಂದಿರೋದು, ತುಂಬ ಬ್ಯುಸಿ ಆಗ್ಬಿಟ್ಟಿದೆ. ಬಟ್ಟೆ ಛೀ ಅಂತ ಏನೇ. ಹಾಂ
ಜಾತ್ರೆ ಶೂ ಹಾಕೊಂಡಿದ್ದೀನಿ.
ಜಾತ್ರೆ ಬಟ್ಟೆ. ಈ ಪುಣ್ಯಾಟ್ ಮುಂದೆ ಈ ಟೀ ಶರ್ಟು ಅವನೇ ಕೊಟ್ಟಿದ್ದು, ನನಗೆ ಆಗಲ್ಲ ಕಣು ಅಂತ.
ಬಾ ಬೇಗ Reels ಮಾಡೋಣ.
ಹಾಂ ಮತ್ತೆ ಆಗಲೇ ಏನೋ ಹೇಳಿದೆ.
ಚೆನ್ನಾಗಿದೆ ಚೆನ್ನಾಗಿದೆ. ಸುಮ್ಮನೆ ಅಂದೆ.
ಬನ್ನಿ ಗೈಸ್ ಹೋಗೋಣ. ಗೈಸ್ ಫೈನಲಿ ಬಂದೆ.
ಬರಲ್ಲ ಅನ್ಕೊಂಡಿದ್ರು ಅಲ್ವಾ? ಎಕ್ಸಾಮ್ ಇದೆ ಬರಲ್ಲ, ನೆಕ್ಸ್ಟ್ ಯಾವಾಗಾರ ಮಾಡೋಣ ಅಂತ. ಅಣ್ಣ ರೆಡಿ ಇದ್ದಾರೆ ಕೇಳೋಣ. ರೆಡಿನಾ? ಹಾ, ಇವರು ರೆಡಿ ಇದ್ದಾರೆ, ಅವರು ರೆಡಿ ಇದ್ದಾರೆ. ನೋಡೋಣ ಇವಾಗ ಸ್ವಲ್ಪ ಏನು ಮಾಡ್ಬೋದು, ಸ್ವಲ್ಪ ಚೇಂಜಸ್ ಮಾಡೋಣ. ಶೆಡ್ಗೆ ಹೋಗೋಣ ಬಾ ಅನ್ನೋ ರೀಲ್ಸಲ್ಲೇ ಸ್ವಲ್ಪ ಚೇಂಜಸ್ ಮಾಡೋಣ. ಸೇಮ್ ಒಬ್ರು ನೋಡ್ಕೊಂಡು ಹೋಗ್ತಾರೆ, ಅವನು ಮಾಡೋ ಕೆಲಸ ಇಲ್ಲ ಅಂತ ಹೇಳ್ತಾನೆ. ಸ್ವಲ್ಪ ಚೇಂಜ್ ಮಾಡಿದ್ರೆ ಕಾಪಿ ಆಗಲ್ಲ, ಕಾಪಿ ಆಗತ್ತೆ ಆಡಿಯೋ, ಬಟ್ ವಿಡಿಯೋ ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಡಿಸ್ಕಸ್ ಮಾಡಿ ಸಿಗ್ತೀನಿ.
Start. 2 1 start. Start.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
1 start. Start.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
Start. 1 start. Start. Start.
Guys, ಇದು ಎಷ್ಟನೇ ಟೇಕು ಅನ್ನೋದು ಗೊತ್ತಿಲ್ಲ, ಆಗಲೇ ಎಷ್ಟನೇ ಟೇಕ್ ಇರ್ಬೋದು.
ಇದೆಲ್ಲ ಹಾಕ್ಬಿಟ್ಟಿರ ಬ್ರೋ.
ಇಲ್ಲಿ ಶ್ರಮ ಎಷ್ಟು ಅದಕ್ಕೂ ಅದಕ್ಕೂ ಮ್ಯಾಚ್ ಮಾಡಿ ನೋಡೋಣ ಬನ್ನಿ.
ಅದೇ ಅದೇ ಬ್ರೋ ಮೇನು.
ಕರೆಕ್ಟ್ ಬಂತು, ಇನ್ನೊಂದು ಟೇಕ್ ತಗೋಬೇಕು.
ಇನ್ನೊಂದು ಚೆನ್ನಾಗಿ. ಸ್ಟಾರ್ಟ್.
ಗೈಸ್, ಫೈನಲಿ Reels ಕಂಪ್ಲೀಟ್ ಆಯಿತು. ಎಷ್ಟೊತ್ತಿಗೆ ಅರ್ಧ ಗಂಟೆ ತಗೊಂಡ್ವಿ ಮಾಡೋದಕ್ಕೆ. ಬ್ರೋ, ಹೇಗಿತ್ತು ಫೀಲ್?
ಚೆನ್ನಾಗಿತ್ತು ಬ್ರೋ.
ತುಂಬಾ ಈಸಿ ಇತ್ತಲ್ಲ?
ಸಖತ್ ಈಸಿ.
ಎಷ್ಟು ತಗೊಂಡಿರ್ಬೋದು?
ಎನರ್ಜಿ ಕಮ್ಮಿ ಆಗುತ್ತೆ ಮಾಡಕ್.
ಅಣ್ಣನ್ ಕೇಳ, ಅವರೇ ತಾನೇ ಜೋಶಲ್ಲಿ ಇದ್ದಿದ್ದು. ಮಾತಿಗೆ ಮುಂಚೆ ರೆಡಿನಾ ರೆಡಿನಾ ಅಂತ ಅವರೇ ಇದ್ದಿದ್ದು. ಹೇಗಿತ್ತು? ಚೆನ್ನಾಯ್ತಾ? ಹಾ, ಒಟ್ನಲ್ಲಿ ಫೈನಲ್ ಆಗಿ
ಮಿಸ್ ಮಾಡಿದ್ರೆ ನೀವು ಮಾಡ್ತೀರಿ. ಫೈನಲ್ ಆಗಿ ಚೆನ್ನಾಗಿ ಬಂದೈತೆ,
ಚೆನ್ನಾಗಿ ಬಂದಿದೆ. ಅದಾದ್ಮೇಲೆ ನಿಮ್ಮ ಆಸೆ ಕಂಪ್ಲೀಟ್ ಆಯ್ತು.
ಕಂಪ್ಲೀಟ್ ಆಯ್ತು.
ಹಾ, ಪಾಪ ಫುಲ್ ಸುಸ್ತಾಗ್ಬಿಟ್ರು. ಮಾತಿಗೆ ಮುಂಚೆ ನಾನು ಮುಂದೆ ಬಂದ್ಬಿಡ್ತಿದ್ದೆ ಒಂದೊಂದ್ಸಲ, ಇಲ್ಲಾಂದ್ರೆ ಅವರು ಒಂದ್ ಲೈನ್ ಮಿಸ್ ಮಾಡ್ತಿದ್ರು. ಲಿಪ್ಸಿಂಗ್ ಮಾಡೋದು ತುಂಬಾ ಕಷ್ಟ. ನಮ್ದಕ್ಕೆ ನಾವು ಮಾಡ್ಬೋದು, ಬೇರೆಯವ್ರಿಗೆ ಮಾಡೋದು ತುಂಬಾ ಕಷ್ಟ.
ಈಗ ರೀಲ್ ಎಡಿಟ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಇವಾಗ ಹೊರಡ್ತಾ ಇದ್ದೀವಿ. ಹಾಂ, bye, thank you, thank you. ಬರ್ಲಾ? ಕಳಿಸ್ತೀನಿ. ಹಾಂ, ಏನು ಬೇಡ, ಏನು ಬೇಡ. ಇವಾಗ ಮನೆ ಹತ್ರ ಹೋಗಿ ಸಿಗ್ತೀನಿ ಗೈಸ್. ನೋಡಿ ಗೈಸ್, ಸದ್ಯದಲ್ಲೇ ನಮ್ಮ ಏರಿಯಾದಲ್ಲಿ ಜಾತ್ರೆ ನಡೀತಿದೆ, ಊರ್ ಜಾತ್ರೆ ಅಂತ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೋಡೋಣ ಹೇಗಿರುತ್ತೆ ಅಂತ.
The next day.
Good morning guys. ನಿನ್ನೆ ಬಂದೆ, ಸಾಯಂಕಾಲ ಸ್ನ್ಯಾಕ್ಸ್ ಸ್ವಲ್ಪ ಏನೋ ತಿಂದೆ ಆ್ಯಂಡ್ ಓದೋಕೆ ಕೂತ್ಕೊಂಡೆ. ರಾತ್ರಿ ಆಯಿತು, ಊಟ ಮಾಡಿದೆ, ಮಲ್ಕೊಂಬಿಟ್ಟೆ. ಸ್ವಲ್ಪ ಟಯರ್ಡ್ ಆಗಿದೆ. ಆ್ಯಂಡ್ ಇನ್ನೊಂದೇನು ಹೇಳಬೇಕು ಅಂದರೆ, ನಾನು ಇಷ್ಟು ದಿನ ವ್ಲಾಗ್ ಏನಕ್ಕೆ ಮಾಡಿಲ್ಲ ಅಂತ ಹೇಳ್ತೀನಿ ಅಂದಿದ್ದೆ, ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ. ಆ್ಯಂಡ್ ಅದ್ರ ಜೊತೆಗೆ ನನಗೆ ಮಾಡೋ ಮೂಡು ಇರಲಿಲ್ಲ. ಆನೆಸ್ಟಾಗಿ ಹೇಳಬೇಕು, ನನಗೆ ಮಾಡೋ ಮೂಡು ಇರಲಿಲ್ಲ because of some reasons in personal life. ಅಂದರೆ ಯಾರಿಗೂ ಗೊತ್ತಿಲ್ಲ, ನನ್ನ ಪರ್ಸ್ನಲಾಗಿ ಏನೋ ಒಂಚೂರು ನನಗೆ ತಲೆ ಸ್ವಲ್ಪ ಏನೇನೋ ಯೋಚನೆಗಳಿತ್ತು. ಸೊ ಆ ಒಂದು ರೀಸನ್ನಿಗೆ ಮಾಡೋಕ್ಕೋಗಿಲ್ಲ ಅಷ್ಟೇ. ಸೊ I hope ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರು ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಹೊಸಬ್ರು ಯಾರು ನೋಡ್ತಿದ್ರೆ welcome to my channel ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ I hope ನೀವು ಈ ವ್ಲಾಗ್ನ ಎಂಜಾಯ್ ಮಾಡಿದ್ದೀರ ಅಂತ. ಯಾಕೆ ಅಂದರೆ ಶೆಡ್ಡಿಗೆ ಬಾ ಅನ್ನೋ ಒಂದು ರೀಲ್ ಮಾಡಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಫೈನಲಿ ಮಾಡಿದೆ. ಬಟ್ ಸ್ವಲ್ಪ ಎಷ್ಟು ಟೇಕುಗಳು ತೊಗೊಂಬಿಟ್ಟಿದ್ವಿ ಅಂತ ನನಗೆ ನಗು ಬಂದ್ಬಿಡ್ತು. ಬಟ್ ಆದರೆ ಚೆನ್ನಾಗಿ ಬಂತು ಔಟ್ಪುಟ್ಟು. ಯಾರು ನೋಡಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ ನನ್ನ ಇನ್ಸ್ಟಾ ಅಕೌಂಟದು, ಅಂದರೆ ರೀಲ್ಸದು. ಸೊ ಅದು ಹೋಗಿ ಲೈಕ್ ಮಾಡಿ, ಫಾಲೋ ಮಾಡಿ. ಹಂಗೆ ಯಾರು ಇನ್ಸ್ಟಾಲ್ಲಿ ಫಾಲೋ ಮಾಡಿಲ್ಲ ಅಂದರೆ, ಯಾವಾಗಲೂ ಹೇಳೋ ಥರ ಒಂದೇ ಮಾತು, ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. See in the next vlog. ಅಂದರೆ ನೆಕ್ಸ್ಟ್ ವ್ಲಾಗ್ ಯಾವ ಥರ ಬರುತ್ತೆ ಅಂದರೆ ಸ್ವಲ್ಪ ಅವೇರ್ನೆಸ್ ಬಗ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ರೀಸೆಂಟಾಗಿ ಏನೇನು ನಡೀತಿದೆ ಅದ್ರ ಬಗ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Don't miss it to watch it. Thank you, thank you so much. See you in the next vlog. Bye bye guys.
ಇರ್ಲಿ ಬಾ. ಎಲ್ಲಿ ಬರ್ಲಿ? ಶೆಡ್ಡಿಗ್ ಬಾ. ಶೆಡ್ಡಿಗಾಕ? ಕುಂಟೆ ಬಿಲ್ಲೆ ಆಡಮು, ಶೆಡ್ಡಿಗ್ ಬಾ.